ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ರಾಜ್ಯದಲ್ಲಿ ಈಗಾಗಲೇ ಜನರಿಂದ ಮುಖಕ್ಕೆ ಉಗಿಸಿಕೊಳ್ತಾ ಇರೋ ಸಿದ್ದು ಸರ್ಕಾರ ಈಗ ಮತ್ತೊಂದು ಮಾಡಬಾರ್ದ ಕೆಲಸವನ್ನು ಮಾಡೋಕೆ ಹೊರಟಿದೆ. ಅದರಲ್ಲೂ ಇದರಿಂದ ಎಷ್ಟೋ ಜನರ ಪ್ರಾಣಕ್ಕೆ ಮತ್ತೆ ಕುತ್ತು ಬರುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ರಾಜ್ಯ ಸರ್ಕಾರ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿರೋ pradhana mantri janaushadhi ಕೇಂದ್ರಗಳನ್ನು ಬಂದ್ ಮಾಡೋ ನಿರ್ಧಾರವನ್ನು ಮಾಡಿದೆ. ಪ್ರತಿಯೊಂದು ಕಾಯಿಲೆಗೆ A to Z ಔಷಧಿಗಳನ್ನು ಕಡಿಮೆ ಬೆಲೆಗೆ ಕೊಡ್ತಾ ಇದ್ದ janaushadhi ಕೇಂದ್ರಗಳನ್ನು ಬಂದ್ ಮಾಡೋಕೆ ಡೆಡ್ಲೈನ್ ಕೊಡಲಾಗಿದೆ. karnataka ದ 200ಕ್ಕಿಂತ ಹೆಚ್ಚಿನ ಸರ್ಕಾರಿ ಆಸ್ಪತ್ರೆಗಳಲ್ಲಿ janaushadhi ಕೇಂದ್ರಗಳನ್ನು ಬಂದ್ ಮಾಡೋಕೆ karnataka ಸರ್ಕಾರ ನಿರ್ಧಾರವನ್ನು ಮಾಡಿಬಿಟ್ಟಿದೆಯಂತೆ. ಇದಕ್ಕೆ ಬಹಳಷ್ಟು ಆಕ್ರೋಶ ಕೂಡ ವ್ಯಕ್ತ ಆಗ್ತಾ ಇದೆ. ಕೆಲವೊಂದು ಆಸ್ಪತ್ರೆಗಳಲ್ಲಿ ಬಂದ್ ಕೂಡ ಆಗೋಗಿದೆ. ಹಾಗಾದ್ರೆ ಸಿದ್ದು ಸರ್ಕಾರ janaushadhi ಕೇಂದ್ರಗಳನ್ನು ಬಂದ್ ಮಾಡ್ತಾ ಇರೋದಾದ್ರೂ ಯಾಕೆ? ಇಲ್ಲಿ ಅಯೋಗ್ಯ ಸರ್ಕಾರ ಮತ್ತೆ ಅಲ್ಲಿನ ಮಂತ್ರಿಗಳು ಕೊಡ್ತಾ ಇರೋ ಸಮರ್ಥನೆ ಏನು? ಇದರಿಂದ ಜನರ ಪ್ರಾಣಗಳ ಜೊತೆ ಆಟ ಆಡ್ತಾ ಇದೆಯಾ ಸರ್ಕಾರ? ಇದರ ಪರ ಕ್ಯಾಂಪೇನ್ ಶುರುವಾಗಿರೋದಾದ್ರೂ ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕಳೆದ ತಿಂಗಳು siddaramaiah ಅವರ ರಾಜ್ಯ ಸರ್ಕಾರ ಎಲ್ಲ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿರೋ pradhana mantri janaushadhi ಕೇಂದ್ರಗಳನ್ನು ಬಂದ್ ಮಾಡೋಕೆ ಆದೇಶವನ್ನು ಹೊರಡಿಸಿದೆ. ರಾಜ್ಯ ಆರೋಗ್ಯ ಇಲಾಖೆಯ ಮುಖ್ಯ ಕಾರ್ಯದರ್ಶಿ PK Shripati ಅಧಿಕೃತವಾಗಿ janaushadhi ಕೇಂದ್ರಗಳ ಬಾಗಿಲನ್ನು ಹಾಕೋಕೆ ಆದೇಶವನ್ನು ಹೊರಡಿಸಿದ್ದಾರೆ. ಆದರೆ ಎಲ್ಲರಿಗೂ ಗೊತ್ತೇ ಇದೆ, pradhana mantri janaushadhi ಕೇಂದ್ರಗಳಲ್ಲಿ ಕಡಿಮೆ ದರದಲ್ಲಿ ಉತ್ತಮವಾದ ಸಾರ್ವತ್ರಿಕ ಔಷಧ ಸಿಗುತ್ತೆ. ಎಷ್ಟೋ ಬಾರಿ 25%ಗಿಂತ ಕಡಿಮೆ ದರಕ್ಕೆ ಔಷಧಿಗಳು ಸಿಗುತ್ತವೆ ಅನ್ನೋದು. ಜನರಿಕ್ ಮೆಡಿಸನ್ ಅಂದರೆ ಕಳಪೆ ಅಲ್ಲ, ದುಬಾರಿ ಔಷಧಿಯಲ್ಲಿರೋ ಅದೇ ಫಾರ್ಮುಲಾವನ್ನೇ ಬಳಸಿ ತಯಾರಿಸಿರೋ ಕಡಿಮೆ ಬೆಲೆಯ ಔಷಧಿ. ಅದರಲ್ಲೂ ಕಾಯಿಲೆಗಳ ಅಡ್ಡೆಯಾಗಿರೋ ಭಾರತಕ್ಕೆ ಈ ಜನರಿಕ್ ಔಷಧಿಗಳ ಅಗತ್ಯ ತುಂಬಾನೇ ಇದೆ. ಇದರಿಂದ ಕೋಟ್ಯಾಂತರ ಜನರಿಗೆ ಸಹಾಯ ಕೂಡ ಆಗ್ತಾ ಇದೆ. ಹಾಗಾಗಿ 2008ರಲ್ಲಿ ಇದೇ congress ಸರ್ಕಾರ ಅಧಿಕಾರದಲ್ಲಿದ್ದಾಗ janaushadhi ಹೆಸರಲ್ಲಿ ಇದನ್ನು ಓಪನ್ ಮಾಡಿದ್ರು. ಇದನ್ನೇ 2015ರಲ್ಲಿ pradhana mantri janaushadhi ಅಂತ ದೊಡ್ಡದಾಗಿ ಮೋದಿ ಸರ್ಕಾರ ಮಾಡುತ್ತೆ. ದೇಶದ ತುಂಬ ಸಾವಿರಾರು janaushadhi ಕೇಂದ್ರಗಳನ್ನು ಸ್ಥಾಪನೆ ಮಾಡಿದ್ರು. 10,000ಕ್ಕಿಂತ ಹೆಚ್ಚಿನ janaushadhi ಕೇಂದ್ರಗಳು ಈಗಾಗಲೇ ಭಾರತದಲ್ಲಿ ಇವೆ. ಅದರಲ್ಲಿ ಸಾವಿರಾರು janaushadhi ಕೇಂದ್ರಗಳು ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲೇ ಇವೆ. ಇದರಲ್ಲಿ ಬ್ರ್ಯಾಂಡೆಡ್ ಔಷಧಿಗಳಿಗಿಂತ ತುಂಬ ಕಡಿಮೆ ಬೆಲೆಗೆ ಕೆಲವೊಂದು ಔಷಧಿಗಳು 90%ಗಿಂತ ಕಡಿಮೆ ಬೆಲೆಗೆ ಇದೇ janaushadhi ಕೇಂದ್ರಗಳಲ್ಲಿ ಸಿಗ್ತಾ ಇವೆ. ಸುಮಾರು 2000 ರೀತಿಯ ವಿಶ್ವ ಆರೋಗ್ಯ ಸಂಸ್ಥೆ ಪ್ರಮಾಣೀಕರಿಸಲ್ಪಟ್ಟ ಪರೀಕ್ಷೆ ಮಾಡಿರೋ ಔಷಧಿಗಳನ್ನು janaushadhi ಕೇಂದ್ರಗಳಲ್ಲಿ ತುಂಬ ಕಡಿಮೆ ಬೆಲೆಗೆ ಖರೀದಿಯನ್ನು ಮಾಡಬಹುದು. ಇಲ್ಲಿ ಅದು ಸಿಗಲ್ಲ ಇದು ಸಿಗಲ್ಲ ಅನ್ನೋದನ್ನು ನಾವು ಇದುವರೆಗೆ ನೋಡಿಲ್ಲ, ಹೇಳೋ ಇರೋದನ್ನು ಕೂಡ ಕೇಳಿಲ್ಲ. ಇದರಿಂದ ಬಹಳಷ್ಟು ಜನರಿಗೆ ಪ್ರತಿ ವರ್ಷ ಸಾವಿರಾರು ಕೋಟಿ ರೂಪಾಯಿ ಉಳಿತಾಯ ಆಗ್ತಾ ಇದೆ. ಸರ್ಕಾರವೇ ಕೊಟ್ಟಿರೋ ಡೇಟಾ ಪ್ರಕಾರ ಕಳೆದ ವರ್ಷ 1235 ಕೋಟಿಯ ಔಷಧಿಗಳು ಮಾರಾಟ ಆಗಿವೆ. ಅಪ್ಪಿತಪ್ಪಿ ಈ janaushadhi ಕೇಂದ್ರಗಳು ಇಲ್ಲದೆ ಹೊರಗೆ ಖರೀದಿಯನ್ನ ಮಾಡೋದಾಗಿದ್ರೆ ಸುಮಾರು 10,000 ಕೋಟಿಗಿಂತ ಹೆಚ್ಚು ಹಣವನ್ನ ಜನರು ಕೊಡಬೇಕಾಗ್ತಾ ಇತ್ತು. ಇದೇ janaushadhi ಕೇಂದ್ರಗಳನ್ನ ಆಸ್ಪತ್ರೆಗಳ ಒಳಗೂ ಸ್ಥಾಪನೆ ಮಾಡಲಾಗಿತ್ತು. ಅದಕ್ಕೆ ರಾಜ್ಯ ಸರ್ಕಾರಗಳಿಗೆ ಕೇಂದ್ರ ಸರ್ಕಾರ ಬಾಡಿಗೆಯನ್ನ ಕೂಡ ಕೊಡ್ತಾ ಇತ್ತು. ಇದು ಆಸ್ಪತ್ರೆಗಳಲ್ಲಿ ಅದೆಷ್ಟು ಉಪಯೋಗ ಆಗುತ್ತೆ ಅಂದ್ರೆ, ಮೊದಲೆಲ್ಲ ರೋಗಿಗಳನ್ನ ಆಸ್ಪತ್ರೆಯ ಒಳಗೆ ಬಿಟ್ಟು ಅವರನ್ನು ನೋಡ್ಕೊಳ್ತಾ ಇದ್ದವರು ಹೊರಗೆ ಹೋಗಿ ಔಷಧಿಗಳನ್ನು ತಗೊಂಡು ಬರಬೇಕಾಗ್ತಾ ಇತ್ತು. ಆದರೆ janaushadhi ಕೇಂದ್ರಗಳು ಬಂದ ಮೇಲೆ ಕೇವಲ 5 ನಿಮಿಷದಲ್ಲೇ ಆಸ್ಪತ್ರೆಯ ಒಳಗೆ ಔಷಧಿ ಸಿಗೋ ವ್ಯವಸ್ಥೆ ಆಗಿತ್ತು. ಅದರಲ್ಲೂ ಮಹಿಳಾ ಅಟೆಂಡರ್ಗಳು ಏನಾದರೂ ರೋಗಿಯ ಜೊತೆ ಇದ್ದರೆ, ದೊಡ್ಡ ಆಸ್ಪತ್ರೆಗಳಿಗೆ ಬೇರೆ ಕಡೆಯಿಂದ ಬಂದಿದ್ರೆ, ಬೆಂಗಳೂರಿನಂಥ ನಗರಗಳಲ್ಲಿ ಅದೆಲ್ಲಿ ಮೆಡಿಕಲ್ ಹುಡುಕಿಕೊಂಡೋಗಿ ಔಷಧಿಗಳನ್ನು ತಗೊಂಡು ಬರಬೇಕು ಅನ್ನೋದು ಅದೆಷ್ಟೋ ಜನರಿಗೆ ಗೊತ್ತಾಗ್ತಾನೆ ಇರಲಿಲ್ಲ. ಇಂತಹ ಸಮಯದಲ್ಲಿ ಆಸ್ಪತ್ರೆಯ ಒಳಗೆ ಇರೋ janaushadhi ಕೇಂದ್ರಗಳು ಬಹಳಷ್ಟು ಉಪಯೋಗ ಆಗ್ತಾ ಇದ್ವು. ಆದರೆ ರಾಜ್ಯ ಸರ್ಕಾರ ಇವುಗಳನ್ನು ಈಗ ಬಂದ್ ಮಾಡ್ತಾ ಇದೆ. ಮುಂದೆ ಹೆಂಗಾದರೂ ಮಾಡಿಕೊಂಡು ಸಾಯ್ರಿ, ಹೊರಗಡೆಯಿಂದ ಆದರೂ ಔಷಧಿ ತಗೊಳ್ಳಿ, ತಗೊಳ್ಳೋಕೆ ಆಗಿಲ್ಲ ಅಂದರೆ ಹಾಗೆ ಸತ್ರು ಸಾಯ್ಲಿ ಅನ್ನೋ ಚಿಂತನೆಯನ್ನ ಸಿದ್ದು ಸರ್ಕಾರ ಮಾಡಿಕೊಂಡಿದೆ. ಒಟ್ಟು 200 janaushadhi ಕೇಂದ್ರಗಳನ್ನು ಬಂದ್ ಮಾಡೋ ನಿರ್ಧಾರವನ್ನು ಈಗಾಗಲೇ ಮಾಡಲಾಗಿದೆ. ಆರೋಗ್ಯ ಇಲಾಖೆಯ ಅಯೋಗ್ಯ ಕಾರ್ಯದರ್ಶಿಯ ಆದೇಶದ ಮೇರೆಗೆ 31 janaushadhi ಕೇಂದ್ರಗಳ ಅರ್ಜಿಗಳನ್ನು ರಾಜ್ಯ ಸರ್ಕಾರ ತಿರಸ್ಕಾರವನ್ನು ಮಾಡಿದೆ. ನಮ್ಮ ರಾಜ್ಯಕ್ಕೆ ಹೊಸದಾಗಿ ಬರಬೇಕಾಗಿದ್ದ janaushadhi ಕೇಂದ್ರಗಳು ಅವುಗಳನ್ನೇ ಈಗ ರಿಜೆಕ್ಟ್ ಮಾಡಿದೆ ಅಯೋಗ್ಯ siddaramaiah ಸರ್ಕಾರ. ನೀವು janaushadhi ಕೇಂದ್ರಗಳನ್ನು ಮಾಡೋ ಅವಶ್ಯಕತೆ ನಮಗೇನೂ ಇಲ್ಲ, ನಮ್ಮ ರಾಜ್ಯದಲ್ಲೇ ಅಂತ ದರ್ದೇನು ಬಂದಿಲ್ಲಪ್ಪ, ನಾವು ಎಲ್ಲವನ್ನು ಕೊಡ್ತೀವಿ ಅನ್ನೋ ರೀತಿ ಹೇಳ್ಕೊಳ್ತಾ ಇದ್ದಾರೆ. ಜೊತೆಗೆ ಈಗ ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈಗಿದಾವಲ್ಲ 200ಕ್ಕಿಂತ ಹೆಚ್ಚು janaushadhi ಕೇಂದ್ರಗಳ ಲೈಸೆನ್ಸ್ ಅವಧಿ ಮುಗಿದ ನಂತರ ಲೈಸೆನ್ಸ್ ರಿನ್ಯೂವಲ್ ಮಾಡದೆ ಬಂದ್ ಮಾಡೋ ನಿರ್ಧಾರವನ್ನು ರಾಜ್ಯ ಸರ್ಕಾರ ಮಾಡಿದೆ. ಜೊತೆಗೆ ಲೈಸೆನ್ಸ್ ಅವಧಿ ಮುಗಿಯೋಕೆ ಹತ್ತಿರಕ್ಕೆ ಬಂದಿರೋ ಕೇಂದ್ರಗಳನ್ನು ಬಂದ್ ಮಾಡೋಕೆ ಡೆಡ್ಲೈನ್ ಕೂಡ ಕೊಡಲಾಗಿದೆ. ಲೈಸೆನ್ಸ್ ಅವಧಿ ಮುಗಿದಿರೋ ಒಂದಷ್ಟು janaushadhi ಕೇಂದ್ರಗಳು ಈಗಾಗಲೇ ಮುಚ್ಚಿ ಹೋಗಿವೆ. ಗೆಳೆಯರೆ, ನಮ್ಮ ರಾಜ್ಯದ ಆರೋಗ್ಯ ಸಚಿವ ಇದ್ದಾರಲ್ಲ dinesh gundurao ಅವರು ಹೇಳ್ತಾ ಇರೋದು ಜನೌಷಧ ಕೇಂದ್ರಗಳಿಂದ ಸಬ್ಸಿಡಿಯಲ್ಲಿ ಔಷಧಿ ಸಿಗುತ್ತೆ ನಿಜ, ಅದು ತುಂಬ ಅತ್ಯುತ್ತಮವಾಗಿರುತ್ತೆ ಅನ್ನೋದು ನಿಜ. ಆದರೆ karnataka ಸರ್ಕಾರ ಉಚಿತವಾಗಿ ಔಷಧಿಯನ್ನು ಕೊಡ್ತಾ ಇದೆ. ಹಿಂಗಿದ್ದಾಗ ಸರ್ಕಾರಿ ಆಸ್ಪತ್ರೆಯಲ್ಲಿ janaushadhi ಕೇಂದ್ರಗಳು ಯಾಕೆ ಬೇಕು ಅನ್ನೋದನ್ನ ಕೇಳ್ತಾ ಇದ್ದಾರೆ ಪಾಪ. ಆದರೆ ಈ dinesh gundurao ಅವರಿಗೆ ನನಗಾಗಿರೋ ಒಂದೇ ಒಂದು ಅನುಭವವನ್ನು ಹೇಳ್ಬಿಡ್ತೀನಿ. ಕಳೆದ ವಾರ ಇಂದಿರಾ ಗಾಂಧಿ ಮಕ್ಕಳ ಆಸ್ಪತ್ರೆ ಇದೆ, ಅಲ್ಲಿಗೆ ಹೋಗಿದ್ದೆ. 1.5 ವರ್ಷದ ಒಂದು ಮಗುವನ್ನ ಕರೆದುಕೊಂಡು ಹೋಗಿದ್ವಿ. ಆ ಮಗುವಿಗೆ ಮೂರ್ಛೆ ರೋಗಕ್ಕೆ ಬೇಕಾದ ಔಷಧಿ ಅಂದರೆ ಒಂದು ಸಿರಪ್ಪನ್ನು ಕೊಡ್ತಾರೆ, ಮಕ್ಕಳಿಗೇನು ಟ್ಯಾಬ್ಲೆಟ್ನ ಕೊಡಲ್ಲ. ಆ ಸಿರಪ್ ಕೂಡ ಅಲ್ಲಿರಲಿಲ್ಲ. ಅದನ್ನು ಹೊರಗಡೆ ತಗೊಳ್ಳೋಕೆ ವೈದ್ಯರೇ ಹೇಳಿ ಬರೆದು ಕೊಟ್ಟಿದ್ರು. ಇನ್ನು ಅದೆಷ್ಟು ಔಷಧಿಗಳು ಅಲ್ಲಿವೆ ಅಂತ ಹೋಗಿ ನೋಡಿದರೆ 3 ಮತ್ತೊಂದು ಅಷ್ಟೇ.
ಅಷ್ಟೇ ಯಾಕೆ ಸ್ವಾಮಿ, ಜಯನಗರ ಜನರಲ್ ಆಸ್ಪತ್ರೆಯಲ್ಲೂ ರಾಜ್ಯ ಸರ್ಕಾರ ಉಚಿತವಾಗಿ ಕೊಡೋದ್ರಲ್ಲಿ 4 ಔಷಧಿಗಳು ಕೂಡ ಇರೋಲ್ಲ. ಆದರೂ ನಾವು ಫ್ರೀ ಕೊಡ್ತಾ ಇದ್ದೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಷ್ಟೆಲ್ಲ ಯಾಕ್ರಿ, ಮದ್ದೂರಲ್ಲಿ ಮೊನ್ನೆ ಮೊನ್ನೆ ಆಸ್ಪತ್ರೆಗೆ ಒಂದು ನಾಯಿ ಕಚ್ಚಿದ ಮಗುವನ್ನು ಕರ್ಕೊಂಡು ಹೋಗ್ತಾ ಇದ್ರು. ಆಗ ಪೊಲೀಸರು ಅವರನ್ನು ತಡೆದ್ರು. ಆಗ ಅಪಘಾತ ಆಗಿ ಮಗು ಸ್ಥಳದಲ್ಲೇ ಸಾಯ್ತಲ್ಲ, ಅದಕ್ಕೆ ಪೊಲೀಸರೇ ಕಾರಣ ಅನ್ನೋದನ್ನು ಹೇಳಿ ಅವರನ್ನು ಸಸ್ಪೆಂಡ್ ಮಾಡಿದ್ರಲ್ಲ. ಆದರೆ ಮದ್ದೂರು ಒಂದು ತಾಲೂಕು, ಆ ತಾಲೂಕು ಆಸ್ಪತ್ರೆಯಲ್ಲಿ ರೇಬಿಸ್ ಇಂಜೆಕ್ಷನ್ ಕೂಡ ಇರಲಿಲ್ಲ. ಅದಕ್ಕೆ ಅಂತಾನೆ ಅಲ್ಲಿಂದ ಆ ಮಗುವನ್ನ ಮಂಡ್ಯ ಜಿಲ್ಲಾಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ರು. ಆಗ ಈ ಘಟನೆ ನಡೆದಿತ್ತು. ಅದೇ ತಾಲೂಕು ಆಸ್ಪತ್ರೆಯಲ್ಲಿ ರೇಬಿಸ್ ಇಂಜೆಕ್ಷನ್ ಇದ್ದಿದ್ರೆ ಮಗುನ ಯಾಕ್ರಿ ಮಂಡ್ಯ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು? ಆಗ ಮಗು ಬದುಕ್ತಾ ಇರ್ಲಿಲ್ವಾ? ಯೋಚನೆ ಮಾಡ್ರಿ. ಹಾಗಾದ್ರೆ ಇಲ್ಲಿ ತಪ್ಪು ಕೇವಲ ಪೊಲೀಸರದ್ದು ಅನ್ನೋ ರೀತಿ ಮಾತಾಡೋ ಸರ್ಕಾರದ ಈ ಕಂತ್ರಿ ಮಂತ್ರಿಗಳು ಅದ್ಯಾಕೆ ಒಂದು ತಾಲೂಕು ಆಸ್ಪತ್ರೆಯಲ್ಲಿ ರೇಬಿಸ್ ಇಂಜೆಕ್ಷನ್ ಇಲ್ಲ ಅನ್ನೋದನ್ನ ಹೇಳಲ್ಲ? ಅದು ಸಾವು ಅನ್ನೋದ್ರ ಬದಲು ಸರ್ಕಾರ ಮಾಡಿದ ಕೊಲೆ ಅನ್ನೋದನ್ನ ಹೇಳಬೇಕು. ಅಂಥದ್ರಲ್ಲಿ ಈ dinesh gundurao ಒಳ್ಳೆ ರಾತ್ರಿ ಗುಂಡು ಹಾಕಿದವರ ಥರ ಬೆಳಿಗ್ಗೆ ಎದ್ದು ಮಾತಾಡ್ತಾ ಇದ್ದಾರೆ. ಇನ್ನು ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಹರ್ಷ ಗುಪ್ತಾ ಕೂಡ ಸರ್ಕಾರಿ ಆಸ್ಪತ್ರೆಗಳೇ ಎಲ್ಲ ಔಷಧಿಗಳನ್ನು ಉಚಿತವಾಗಿ ಕೊಡುತ್ತವೆ, ಆ ರೀತಿಯಾದ ಕಠಿಣವಾದ ರೂಲ್ಸನ್ನು ಜಾರಿ ಮಾಡ್ತೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಯ್ಯೋ ಕರ್ಮವೇ, ಮದುವೆ ಗಂಡಿಗೆ ಅದೇ ಇಲ್ಲ ಅನ್ನೋ ಥರ ಆಯಿತು. ಅಲ್ಲಿ ಔಷಧಿಗಳೇ ಇಲ್ಲ ಅಂದರೆ ರೂಲ್ಸ್ ಮಾಡಿಕೊಂಡು ಏನು ಉಪ್ಪು ಖಾರ ಹಾಕೊಂಡು ನೆಕ್ಕೋಬೇಕು ಅಷ್ಟೇ. ಅದರಲ್ಲೂ ಮೊದಲು ಆಸ್ಪತ್ರೆಗಳಿಗೆ ಫಂಡಿಂಗ್ ಸಿಗ್ತಾ ಇರಲಿಲ್ಲ, ಈಗ ಬೇಕಾದಷ್ಟು ಫಂಡಿಂಗ್ ಕೊಡ್ತಾ ಇದ್ದೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಆದರೆ ಅದೆಷ್ಟು ಕೊಟ್ಟಿದ್ದಾರೆ ಅನ್ನೋದನ್ನು ಮಾತ್ರ ಹೇಳಲ್ಲ. ಇನ್ನು ಸರ್ಕಾರಿ ಆಸ್ಪತ್ರೆಯ ಕರ್ಮಕಾಂಡ ಇವರಿಗೆ ಯಾರಿಗೂ ಗೊತ್ತಿಲ್ಲದೆ ಮಾತಾಡ್ತಾ ಇದ್ದಾರೆ ಅಂದ್ಕೊಳ್ಳೋಕೆ ಹೋಗಬೇಡಿ. ಅಲ್ಲಿ ನಡೆಯೋ ಪ್ರತಿಯೊಂದು ವಿಚಾರಗಳು, ಪ್ರತಿಯೊಂದು ಘಟನೆಗಳು ಇವರಿಗೆ ಗೊತ್ತಿರುತ್ತೆ. ಅಲ್ಲಿರೋ ಅವ್ಯವಸ್ಥೆ ಎಲ್ಲವೂ ಈ ಅಯೋಗ್ಯರಿಗೆ ಗೊತ್ತಿರುತ್ತೆ. ಅದಕ್ಕೆ ಈ ರಾಜಕಾರಣಿಗಳು ಯಾವತ್ತೂ ಸರ್ಕಾರಿ ಆಸ್ಪತ್ರೆಗೆ ಬರೋದೇ ಇಲ್ಲ ಸ್ವಾಮಿ. ಅವರದ್ದೇನಿದ್ರು ಮಣಿಪಾಲ್ ಆಸ್ಪತ್ರೆ. ಅಷ್ಟೊಂದು ವ್ಯವಸ್ಥೆ ಸರಿಯಾಗಿದ್ರೆ, ಸರ್ಕಾರಿ ಆಸ್ಪತ್ರೆಯಲ್ಲಿರೋ ವೈದ್ಯರ ಮೇಲೆ ನಂಬಿಕೆ ಇದ್ರೆ, ಅಲ್ಲಿರೋ ಔಷಧಿಗಳ ಮೇಲೆ ಇವರಿಗೂ ನಂಬಿಕೆ ಇದ್ರೆ, ಇವರುಗಳು ಮೊದಲು ಅಲ್ಲಿ ಟ್ರೀಟ್ಮೆಂಟ್ ತಗೊಂಡು, ನೋಡ್ರಪ್ಪ ನಾವು ಇಲ್ಲೇ ಚಿಕಿತ್ಸೆ ತಗೋತಾ ಇದ್ದೀವಿ, ನಮ್ಮಲ್ಲೂ ಉತ್ತಮವಾದ ವೈದ್ಯರು ಇದ್ದಾರೆ, ಒಳ್ಳೆಯ ಚಿಕಿತ್ಸೆ ಸಿಗುತ್ತೆ ಅನ್ನೋದನ್ನು ತೋರಿಸ್ಬೇಕು ತಾನೆ. ಅದೆಲ್ಲ ಮಾಡಲ್ಲ. ಯಾಕಂದ್ರೆ ಅಲ್ಲಿನ ಕರ್ಮಕಾಂಡ ಅನ್ನೋದು ಇವರಿಗೆಲ್ಲ ಗೊತ್ತಿದ್ದೇ ಆಗ್ತಾ ಇರುತ್ತೆ. ಇನ್ನು ಅದೆಷ್ಟು ಔಷಧಿಗಳು ಸರ್ಕಾರಿ ಆಸ್ಪತ್ರೆ ಒಳಗೆ ಇರೋ ರಾಜ್ಯ ಸರ್ಕಾರದ ಔಷಧಿ ಕೇಂದ್ರಗಳಲ್ಲಿವೆ ಅನ್ನೋದನ್ನು ಇವರೇ ಹೇಳಲಿ ಸಾಕು. ಅದರಲ್ಲೂ ವೈದ್ಯರು ಇಂಥದ್ದೇ ಮೆಡಿಕಲ್ಗಳಿಗೆ ಹೋಗಿ ತಗೊಂಡು ಬನ್ನಿ ಅನ್ನೋದನ್ನು ಕೂಡ ಹೇಳ್ತಾರೆ. ಇದೆಲ್ಲವನ್ನ ಸರಿ ಮಾಡದೆ ನಾವು ಫ್ರೀ ಕೊಡ್ತೀವಿ, ನಾವು ಫ್ರೀ ಕೊಡ್ತೀವಿ ಅಂದರೆ ಅದು ಹೇಗ್ರೆ ಆಗತ್ತೆ? ಆ Pradhana Mantri Janaushadhi ಗೆ ಡಿಸ್ಕೌಂಟ್ ಆದರೂ ದುಡ್ಡು ಕೊಡಬೇಕು, ಅದನ್ನು ಕೊಡೋದು ಬೇಡ ಅಂತಾರೆ. ಜೊತೆಗೆ karnataka ಸರ್ಕಾರ ವೈದ್ಯಕೀಯ ಸರಬರಾಜು ನಿಗಮಕ್ಕೆ ಕಮ್ಮಿ ಬೆಲೆಯಲ್ಲಿ bureau of pharma public sector ಅಂಡರ್ಟೇಕಿಂಗ್ನಿಂದ ಔಷಧಿಯನ್ನು ತಗೊಂಡು ಸರ್ಕಾರಿ ಆಸ್ಪತ್ರೆಗೆ ಕೊಡಿ ಅಂತ ಈಗಾಗಲೇ ರಾಜ್ಯ ಸರ್ಕಾರ ನಿರ್ದೇಶನವನ್ನು ಕೊಟ್ಟಿದೆ ಅನ್ನೋದನ್ನು ಹೇಳ್ಕೊಳ್ತಾ ಇದ್ದಾರೆ. ಆದರೆ janaushadhi ಕೇಂದ್ರಗಳಿಗೂ ಇದೇ bureau of pharma public sector ಅಂಡರ್ಟೇಕಿಂಗ್ಸಿಂದನೇ ಔಷಧಿಗಳು ಬರ್ತಾ ಇದ್ದದ್ದು. ಈಗಾಗಲೇ ಕೇಂದ್ರ ಸರ್ಕಾರದಿಂದ ಇರೋ ವ್ಯವಸ್ಥೆಯನ್ನ ರಾಜ್ಯ ಸರ್ಕಾರ ನಾವೇ ಮಾಡ್ತೀವಿ, ಫ್ರೀಯಾಗಿ ಕೊಡ್ತೀವಿ ಅನ್ನೋದನ್ನು ಹೇಳ್ತಾ ಇದೆ. ಇದೊಂಥರ ತಮಿಳ್ನಾಡಲ್ಲಿ ಮಾಡ್ತಾರಲ್ಲ ತಮಿಳ್ನಾಡು ಸರ್ಕಾರದವರು, ಅದೇ ರೀತಿ ಕಾಣಿಸ್ತಾ ಇದೆ. ಆದರೆ ಅದೆಷ್ಟು ಔಷಧಿಗಳನ್ನು ಫ್ರೀಯಾಗಿ ಕೊಡ್ತಾರೆ ಅನ್ನೋದು ಬೇಕಾಗತ್ತೆ. Janaushadhi ಕೇಂದ್ರಗಳಲ್ಲಿ 2000ಕ್ಕಿಂತ ಹೆಚ್ಚು ಔಷಧಿಗಳು ಡಿಸ್ಕೌಂಟಲ್ಲಿ ಸಿಗ್ತಾ ಇದ್ವು. ಹಾಗಾದರೆ ರಾಜ್ಯ ಸರ್ಕಾರ ಅಷ್ಟನ್ನು ಉಚಿತವಾಗಿ ಕೊಡುತ್ತಾ? ಇನ್ನು ಅಪ್ಪಿತಪ್ಪಿ ಎಲ್ಲವೂ ಸಿಗೋ ಥರ ಆದರೆ ಲಂಚ ಅನ್ನೋದನ್ನು ಕೊಡದೆ ಎಲ್ಲವನ್ನ ಕೊಡ್ತಾರಾ ಅಲ್ಲಿರೋರು? ಗೊತ್ತಿಲ್ಲ. ಹಾಳಾಗಿ ಹೋಗಲಿ, ಯಾಕ್ರಪ್ಪ ಇನ್ನು ರಾಜ್ಯದ ಔಷಧಿಗಳು ಯಾವಾಗ ಬರುತ್ತವೆ ಅಂದರೆ ಅದು ಗೊತ್ತಿಲ್ಲ. ಆದರೆ ಅದಕ್ಕೂ ಮೊದಲೇ ಪ್ರಧಾನಮಂತ್ರಿ janaushadhi ಕೇಂದ್ರಗಳನ್ನು ಬಂದ್ ಮಾಡಿಸ್ತಾ ಇರೋದು ಬಹಳಷ್ಟು ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. ಒಂದು ಕಡೆ ಕೇಂದ್ರ ಸರ್ಕಾರದ ಯೋಜನೆಗಳು ಅದೆಷ್ಟೇ ಉಪಯೋಗಕಾರಿಯಾಗಿದ್ರು ರಾಜ್ಯದ ಜನರಿಗೆ ಕಣ್ಣಿಗೆ ಕಾಣಿಸಬಾರದು. ರಾಜ್ಯ ಸರ್ಕಾರ ಮಾಡ್ತೀವಿ ಮಾಡ್ತೀವಿ ಅನ್ನೋದನ್ನೇ ಹೇಳ್ತಾ ಜನರ ಕಣ್ಣಿಗೆ ಮಣ್ಣೆರಚಿ ಚುನಾವಣೆ 6 ತಿಂಗಳಿದ್ದಾಗ ಒಂದಷ್ಟು ಔಷಧಿಗಳನ್ನು ಇನ್ನೊಂದಷ್ಟು ಕಣ್ಣಿಗೆ ಕಾಣೋ ಥರ ಏನನ್ನೋ ಮಾಡಿ ಜನರನ್ನು ನಂಬಿಸೋ ಯೋಚನೆಯನ್ನ ಮಾಡಿಕೊಂಡಿದೆ ಅಂತ ಗೊತ್ತೇ ಇದೆ. ಇನ್ನು ಬಹಳಷ್ಟು ಜನರ ಪ್ರಕಾರ ಇಲ್ಲಿ ಸಿದ್ದು ಸರ್ಕಾರ ಕೆಲವೊಂದು ಔಷಧಿ ಕಂಪನಿಗಳ ಜೊತೆ ಮೀಟಿಂಗ್ ಮಾಡಿದೆ, ಮಾತುಕತೆಯನ್ನು ನಡೆಸಿಕೊಂಡಿದೆ janaushadhi ಕೇಂದ್ರಗಳನ್ನು ಮುಚ್ಚೋಕೆ. ಆಗ ಪ್ರೈವೇಟ್ ಕಂಪನಿ ಔಷಧಿಗಳನ್ನು ಜನರು ತಗೋತಾರೆ, ಅದಕ್ಕೆ ಒಂದಷ್ಟು ಹಣವನ್ನು ಸಿದ್ದು ಸರ್ಕಾರಕ್ಕೆ ಆ ಕಂಪನಿಗಳು ಕೊಡ್ತಾ ಇವೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದೆಷ್ಟು ಸತ್ಯ ಅನ್ನೋದು ನಮಗೆ ಗೊತ್ತಿಲ್ಲ, ಅದನ್ನ ಸರ್ಕಾರವೇ ಹೇಳಬೇಕು. ಈಗ ರಾಜ್ಯ ಸರ್ಕಾರದ ಈ ನಡೆಯನ್ನ ಜನರು ವಿರೋಧಿಸ್ತಾ ಇದ್ದಾರೆ. ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಸೇವ್ janaushadhi ಅನ್ನೋ ಅಭಿಯಾನಗಳು ನಡೀತಾ ಇವೆ. ಆದರೆ ಇದಕ್ಕೆಲ್ಲ ಲಜ್ಜೆಗೆಟ್ಟ siddaramaiah ಸರ್ಕಾರ ತಲೆಯನ್ನ ಕೆಡಿಸ್ಕೊಳ್ಳುತ್ತೇನ್ರಿ? ದುಡ್ಡು ಕೊಟ್ಟಿದ್ದೀವಿ, ಬಡ್ಡಿ ಮಕ್ಕಳ ಓಟ್ ಹಾಕಿದ್ದೀರಿ, ಈಗ ನಾವು ನಮಗೆ ಏನು ಬೇಕೋ ಮಾಡ್ಕೊಳ್ತೀವಿ, ಮುಚ್ಕೊಂಡು ನೀವು ನೋಡ್ಕೊಂಡಿರಿ ಅನ್ನೋದನ್ನು ಹೇಳುತ್ತೆ. ಜನರು ಮತವನ್ನು ಹಾಕಿದ್ದೀರಿ, ಅನುಭವಿಸಿ. ಆದರೂ ನಮ್ಮದೇ ಮೆಟ್ಟನ್ನು ತಗೊಂಡು ನಮಗೆ ಹೊಡೆಯೋದು ಅಂದರೆ ಇದೇ ನೋಡ್ರಿ. ಅದಕ್ಕೆ ನಮ್ಮ ಚಪ್ಪಲಿಯಲ್ಲಿ ನಮಗೆ ಈ ಸರ್ಕಾರ ಹೊಡಿತಾ ಇದೆ, ಹೊಡೆಸ್ಕೊಳ್ಳಿ. ಆದರೂ ಇದೆಲ್ಲ ಬೇಕಿತ್ತ ಯೋಚನೆಯನ್ನು ಮಾಡಿ ಮತವನ್ನು ಹಾಕಿ ಹಾಳಾಗಿದ್ದೀರಾ. ದಯವಿಟ್ಟು ನಿಮ್ಮ ಪಕ್ಕದಲ್ಲಿರೋ ಸರ್ಕಾರಿ ಆಸ್ಪತ್ರೆಗಳ ಸ್ಥಿತಿ ಹೇಗಿದೆ, ಔಷಧಿಗಳು ಫ್ರೀಯಾಗಿ ನಿಜವಾಗ್ಲೂ ಸಿಗ್ತಾ ಇದ್ದಾವ, ಅದನ್ನಾದರೂ ಕಮೆಂಟ್ಸಲ್ಲಿ ತಿಳಿಸಿಪ್ಪ. ಏನಾದರೂ ಆದರೆ ನಮ್ಮ ಕೈಲೂ 4 ಕಡೆ ಹೋಗಿ ಅದನ್ನು ಕೂಡ ವಿಡಿಯೋ ಮಾಡೋಣ. ಇದು ಗೆಳೆಯರೆ, karnataka ಸರ್ಕಾರ pradhana mantri janaushadhi ಕೇಂದ್ರಗಳನ್ನು ಬಂದ್ ಮಾಡೋಕೆ ನಿರ್ಧಾರ ಮಾಡಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.